ಪವಿತ್ರ ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಕಿಡಿಗೇಡಿಗಳು ವ್ಯವಸ್ಥಿತ ಅಪಪ್ರಚಾರ ಮಾಡುತ್ತಿದ್ದು ಹಿಂದೂಗಳ ಭಾವನೆಗೆ ಧಕ್ಕೆ ತರಲಾಗ್ತಿದೆ. ಇದು ಹೀಗೆ ಮುಂದುವರೆದರೆ ಹೋರಾಟದ ಮೂಲಕ ತಕ್ಕ ಉತ್ತರ ಕೊಡಬೇಕಾಗ್ತದೆ ಎಂದು ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷ ಮಂಗಳಾ ನವೀನ್ ಹಾಗೂ ಪಾಂಡವಪುರ ತಾಲೂಕಿನ ಬಿಜೆಪಿ ತಾಲೂಕು ಅಧ್ಯಕ್ಷ ಧನಂಜಯ್ ಎಚ್ಚರಿಸಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಕೇಳಿ ಬಂದಿರುವ ಆರೋಪಗಳ ಬಗ್ಗೆ ಈಗಾಗಲೇ ಎಸ್ಐಟಿ ತಂಡ ತನಿಖೆ ನಡೆಸುತ್ತಿದೆ. ಈ ತನಿಖೆಯನ್ನು ನಾವು ಸ್ವಾಗತಿಸುತ್ತೇವೆ. ಆದರೆ ಕೆಲ ಕಿಡಿಗೇಡಿಗಳು ಇದನ್ನೇ ಬಂಡವಾಳ ಮಾಡಿಕೊಂಡು ಕ್ಷೇತ್ರದ ಪವಿತ್ರತೆಗೆ ಹಾಳು ಮಾಡುವಂತಹ ಹುನ್ನಾರದಲ್ಲಿ ತೊಡಗಿದ್ದಾರೆ. ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ವ್ಯಕ್ತಿಗಳ ವಿರುದ್ಧ ಈಗಾಗಲೇ ಹಳ್ಳಿ ಹಳ್ಳಿಗಳಲ್ಲಿ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಒಂದು ಕೆಡುಕನ್ನು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತು ಎಸ್ ಐ ಟಿ ತನಿಖೆಯನ್ನು ನಾವು ನಿಜವಾಗಿಯೂ ಸ್ವಾಗತಿಸ್ತೇನೆ. ಆದರೆ ಆ ಒಂದು ಎಸ್ ಐ ಟಿ ತನಿಖೆ ಮಾಡಲಿಕ್ಕೂ ಮುಂಚೆ ಆ ಒಂದು ಅನಾಮಿಕ ವ್ಯಕ್ತಿ, ಏನೊಂದು ಮುಸುಕುಧಾರಿ ವ್ಯಕ್ತಿ ಇವತ್ತು ಬಂದು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಮೊದಲಿಗೆ ಅವನನ್ನು ಕೌನ್ಸಿಲಿಂಗ್ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತಕ್ಕಂಥದ್ದು ಅದರ ಹಿಂದೆ ಒಂದು ಧರ್ಮ ಅಂತಕ್ಕಂತಹ ಒಂದು ಹೆಸರನ್ನ ನಾವೆಲ್ಲರೂ ಕಾಣ್.
ಹೆಸರಿನಲ್ಲಿ ಅದು ಧರ್ಮಕ್ಷೇತ್ರ, ಧರ್ಮಸ್ಥಳ, ಒಂದು ಧರ್ಮವಾದಂಥ ಸ್ಥಳ. ಆ ಒಂದು ಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಾಣದ ಕೈಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ನಿಜವಾಗ್ಲೂ ಅಲ್ಲಿ ಆರೋಪಿಗಳಿದ್ದರೆ, ಅಪರಾಧಿಗಳಿದ್ದರೆ ಈ ದೇಶದ ಕಾನೂನು ಅವರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅದನ್ನು ಕೊಡಲಿ. ಆದರೆ ಉದ್ದೇಶಪೂರ್ವಕವಾಗಿ ಹಿಂದೂಗಳ ಧಾರ್ಮಿಕ ಕ್ಷೇತ್ರವನ್ನು ಕೆಡಿಸಬೇಕು ಅಂತ ನಿಂತಿರುವಂಥ ಹಲವಾರು ಕಿಡಿಗೇಡಿಗಳು ಈ ಒಂದು ಕೃತ್ಯದ ಹಿಂದೆ ಇದ್ದಾರೆ. ದಯವಿಟ್ಟು ಇವತ್ತು ಯಾರು ಅನಾಮಿಕ ಆತನ್ನ ಮೊದಲು ಆತನ ತನಿಖೆಗೊಳಪಡಿಸಿ ಆತನಿಂದ ನಿಷ್ಪಕ್ಷವಾದಂಥ ತನಿಖೆ ಮೊದಲು ಆತನೇ ಅಪರಾಧಿ ಆಗಿರೋ ದೇಶದಿಂದ ಆತನ್ನೇ ಮೊದಲು ತನಿಖೆ ಮಾಡಬೇಕು, ಆತನಿಂದ ಸತ್ಯ ಹೊರಬರಬೇಕು. ಆದರೆ ಇವತ್ತು ಸಮಾಜದಲ್ಲಿ ಸೀತಾಮಾತೆಗೆ ಬಿಟ್ಟಿಲ್ಲ ಅಪವಾದ, ಆ ರೀತಿ ಧರ್ಮಕ್ಷೇತ್ರ ಧರ್ಮಸ್ಥಳಕ್ಕೆ ಒಂದು ಅಪವಾದ ಬಂದೈತೆ. ಅದು ಯಾವ ರೀತಿ ಮುಂದೆ ಆ ತನಿಖೆಯಿಂದ ಇನ್ನೂ ಪ್ರಜ್ವಲವಾಗಿ ಆ ಕ್ಷೇತ್ರ ಇನ್ನೂ ಧಾರ್ಮಿಕವಾಗಿ ಮತ್ತು ಸಮಾಜದ ಹಲವಾರು ಕಟ್ಟಕಡೆಯ ವ್ಯಕ್ತಿಗಳಿಂದ ಧರ್ಮಸ್ಥಳ ಕ್ಷೇತ್ರ ಇವತ್ತು ಮನೆ ಇಲ್ದವರಿಗೆ ಮನೆ ಕೊಡ್ತದೆ. ಈ ದೇ ದೇವಸ್ಥಾನಗಳಿಗೆ ಮಾಸಾಸನ, ಪ್ರಕೃತಿ ಸಂಬಂಧ, ಸಮಾಜದ ಎಲ್ಲ ವರ್ಗದ ಒಂದು ವ್ಯವಸ್ಥೆಯನ್ನು ಧರ್ಮಸ್ಥಳ ನೋಡ್ತಾ ಇದೆ. ದಯವಿಟ್ಟು ಆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರುವಂಥವ್ರಿಗೆ ಸದ್ಬುದ್ಧಿ ಕೊಡಲಿ ಭಗವಂತ. ಅಕಸ್ಮಾತ್ ಅದೇ ರೀತಿ ಮುಂದುವರೆದ್ರೆ ಇವತ್ತು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಗ್ರಾಮಸ್ಥರು ಮತ್ತು ಆಟೋ ಚಾಲಕರು ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಜನ ಆ ಒಂದು ಷಡ್ಯಂತ್ರದ ವಿರುದ್ಧ ಮುಂದೆ ಜಾಗೃತರಾಗಿ ಎದ್ದೇಳೋದನ್ನ ಎದ್ದೇಳ್ತಾರೆ ಅನ್ನೋದನ್ನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಇವಾಗ ಸರ್ಕಾರ ಯಾವತ್ತು ಇವತ್ತು ಎಸ್ ಐ ಟಿಯವರು ಅವರು ಕಾನೂನು ಅವರ ಪ್ರಕ್ರಿಯೆ ಮುಗಿಯೋ ತನಕ ಯಾವುದನ್ನು ಹೇಳಲ್ಲ. ಆದರೆ ಇವತ್ತು ಆ ವಿಚಾರಗಳನ್ನ ಇವತ್ತು ಮಾಧ್ಯಮಗಳಲ್ಲಿ ಮತ್ತು ಯೂಟ್ಯೂಬರ್ಗಳು ಹಂಗಾಯ್ತು ಹಿಂಗಾಯ್ತು ಅಂತ ಕಪೋಲೋ ಕಲ್ಪಿತವಾಗಿ ಇವರೇ ಹೇಳ್ತಾ ಇರೋದ್ರಿಂದ ಮೊದಲು ಇವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಯಾಕೆ ಅಂದರೆ ಸಮಾಜವನ್ನು ಹಾಳು ಮಾಡ್ತಾ ಇರೋರು ಈ ಯೂಟ್ಯೂಬರ್ಗಳು. ಅವರು ವಾಸ್ತವಾಂಶ ತನಿಖೆಯ ದಿಕ್ಕನ್ನು ತಪ್ಪಿಸ್ತವ್ರೆ ಮತ್ತು ಈ ಇವರಿಂದ ಕ್ಷೇತ್ರಕ್ಕೆ ಅಪಪ್ರಚಾರ ಜಾಸ್ತಿ ಮಾಡ್ತಾವ್ರೆ. ಮೊದಲನೇದು ಆರೋಪಿಗಳು, ಅಪರಾಧಿಗಳು ಎರಡೂ ಯೂಟ್ಯೂಬರ್ಗಳೇ. ಖಂಡಿತ ಐತೆ. ಧರ್ಮದ ವಿರುದ್ಧ ಹಿಂದೂ ಧರ್ಮವನ್ನು ಹಾಳು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತುಂಬ ವ್ಯವಸ್ಥಿತವಾಗಿ ಪಿತೂರಿ ಇದರಲ್ಲಿ ಅಡಗಿದೆ ಅನ್ನೋದು ಮೊನ್ನೆ ಎಸ್ ಡಿ ಪಿ ಐನವರು ಇದ್ರ ಪರ, ಯೂಟ್ಯೂಬರ್ ಪರ ಬೇಗ ಅಲರ್ಟ್ ಆದರು ಅಂದರೆ ಸಮಾಜ ಯಾವ ಥರ ಐತೆ ಅಂತ ನಾವೇ ಅದನ್ನ ಒಪ್ಕೋಬೇಕು.